ರೀ ತಗೋರಿ ಚಾ ತೋರಿ, ಚಾ ಕೇಳಿದ್ರಲ್ಲ.
ತಾ ಬೇಷೈತ, ಚಲೋ ಆಯ್ತು, ನನಗೂ ಚಾ ಕುಡಿಯಂಗಾಗಿತ್ತು.
ಅಲ್ಲ, ಡಾಕ್ಟರ್ ನಿಮಗೆ ಚಾ ಬಾ ಕುಡಿಬೇಡ ಅಂತ ಹೇಳ್ಯಾರಿಲ್ರಿ? ಮತ್ತೆ ಚಾ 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 ಅಂತೀರಿ, ದಿನಕ್ಕೆ ಒಂದು ನಾಲ್ಕೈದು ಸರ್ತಿರ ಚಾ ಅಂತೀರಿ. ಮತ್ತೆ ಹೊರಗೆ ಹೋದಾಗ ಗೆಳೆಯರ ಜೊತೆ ಎಟ್ಟು ಕುಡ್ದಿರ್ತೀರ ಲೆಕ್ಕನೇ ಇಲ್ಲ ಅದಕ್ಕೆ. ಚಾ ಸ್ವಲ್ಪ ಕಡಿಮೆ ಮಾಡ್ಬೇಕಿಲ್ರಿ.
ಏ ಹಂಗೆ ಹೇಳ್ತಾರ ಅವ್ರು ಡಾಕ್ಟ್ರ್. ಮೊದಲೇ ನಮಗೆ ಊಟ ಇರ್ಲಿಕ್ಕೆ ನಡೀತೈತೆ, ಚಾ ಬೇಕು ನಮಗೆ. ಚಾ ಇದ್ರೆ ಟಾನಿಕ್ ಇದ್ದಂಗೆ ನಾವು ಮುಂದೆಲ್ಲ ಬಡ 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 ಕೆಲಸ ಮಾಡಕ್ಕೆ ಅನುಕೂಲ ಆಗುತ್ತೆ ನಮಗೆ.
ನಿಮಗೆ ಯಾರು ಹೇಳ್ತಾರೆ ಹೋಗ್ರಿ. ಹಂಗೆ ಡಾಕ್ಟ್ರ್ ಹೇಳ್ಯಾರ ಬ್ಯಾಡ ಅಂದ್ರೆ ಕೇಳೋರ ನೀವು? ಏನು ಮಾಡೋದಿನ?
ಬಾರ್ವಾ ಅಂಕಿತ, ಚಾ ಕುಡಿತ ನೀನು?
ವಲ್ವಲ್ಲಪ್ಪ, ನಾ ಏನು ಚಾ ವಲ್ಲ. ಅವ್ವ ನಂಗೆ ಬೋರ್ಮಿಟ ಹಾಲು ಕೊಟ್ಟಿಲ್ಲ, ನಾ ಕುಡ್ದೀನಿ. ನೀವು ಕುಡಿದಲ್ಲಿ ಆ ಹುಡುಗಿಗೂ ರೂಢಿ ಮಾಡಿ ಮತ್ತೆ ಚಾ ಚಾ ತಂದು ಅದೇನು ಚಲೋ ಅನ್ರಿ ಚಾ?
ಆಯ್ತು ಬಿಡು, ಹೋಗ್ಲಿ ಬಿಡು ಮರ, ಹೋಗ್ಲಿ. ಒಂದೇ ಹಿಡಿದ್ರೆ ಅದನ್ನೇ ಎಳಿತಿರ್ತೀನಿ ನೋಡು, ಹಂಗೆ ಕೊರಿದೆ ಕೊರಿದದ ನನಗೆ.
ಯಾಕೋ ಅಂಕಿತಾ, ಓದ್ಕೊಳ್ಳೋದಿಲ್ಲ ನಿಂದು? ಇಲ್ಲ, ನಾ ಶೀತಲರ ಮನೆಗೆ ಹೋಗಿ ಬರ್ತೀನಿ ಒಂದು ಸ್ವಲ್ಪ, ಅಲ್ಲೇ ಬಾ ಅಂದಾಳ ಅದಕ್ಕೆ. ಮತ್ತೆ ನೀನೇನು ಹೋಗಿದ್ದಿ? ನಿನ್ನೆ ಹೋಗಿ ಬಂದಿಲ್ಲ ನೀನು? ಹೋಗಿ ಬರ್ತೀನಿ ಬೇ ಅಂತಂದು ಮತ್ತೆ ಇವತ್ತ?
ಏ ಬಿಡ ಕಡೆ, ಏನು ಕೇಳ್ತಿ ಹಂಗೆ ಪ್ರಶ್ನೆ ಕೇಳಿ ಕೇಳ್ತಿ ನೋಡು. ಅವು ಕಲಿ ಹುಡುಗ್ಯಾರ, ಅವು ಏನಾರ ಇರ್ತೈತಿ ನೋಡ್ಸ್, ಸಿಸ್ಗಳು ಇರ್ತಾವು, ಏನಾರ ಇರ್ತಾವು, ಹೋಗ್ಲಿ ಬಿಡು, ಎಲ್ಲದಕ್ಕೂ ಭಾಳ ನೀನು.
ಹೋಗುವ ಹೋಗು, ನಿಮ್ಮಪ್ಪ ನೀ ಹೇಳ್ತಾನ ಹೋಗ್ನಿ. ಮತ್ತೆ ಜಲ್ದಿ ಬಾ ಹೋಗಿ. ಹಾಂ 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 ಜಲ್ದಿ ಬರ್ತೀನ. ಅಲ್ರಿ, ನೀವು ಯಾಕೆ ಹಂಗೆ ಸಪೋರ್ಟ್ ಮಾಡ್ತೀರಿ ತೀರಾ ಹಂಗೆ? ನಿನ್ನೆನೆ ಹೋಗ್ಯಾಳಕಿ, ಮತ್ತೆ ಇವತ್ತೇನಿರ್ತೈತೆ ಅಂತಂದು ಕೆಲಸ?
ಏ ಬಿಡು ಮರೆ ಬಿಡು, ಹಂಗೆ ತೀರಾ ಕಲಿ ಹುಡುಗ್ಯಾರಿಗೆ ಹಂಗೆ ಮಾಡಬಾರ್ದು ತೀರಾ. ನೀ ಹಂಗೆ ತೀರಾ ಇದು ಮಾಡಿದ್ರೆ ಅವು ತೀರಾ ಇದು ಮಾಡ್ತಾರ ಅವ್ರು.
ತೀರಾ ಇದು ಮಾಡ್ಬಾರ್ದು, ತೀರಾ ಇದು ಮಾಡ್ಬಾರ್ದು, ಹಂಗೆ ತೀರಾ ಸಲ್ಗಿನೂ ಕೊಡಬಾರ್ದಿಲ್ಲ ಅತೀಶೆಗೆ. ಒಬ್ಬೇಕನೆ ಮಗಳದ ಹೌದು ಕರೆ, ಆದ್ರೆ ತೀರಾ ಅತೀಶೆಗೆ ನಾವು ನೋಡ್ಬೇಕಲ್ಲ ಮಕ್ಳು ಏನು ಮಾಡ್ತಾರ ಏನಿಲ್ಲ ಎತ್ತ ಏನು. ಕಲಿತಾಳ, ಶಾನೆ ಅದಾಳ, ನಾ ಏನು ಅದಕ್ಕೆ ಇದು ಅಂದಿಲ್ಲ. ಕೇಳೋದ್ರಾಗ ಏನು ತಪ್ಪೈತ್ರಿ? ಎಲ್ಲಿ ಹೊಂಟಿವ, ಯಾಕೆ ನಿನ್ನೆ ಹೋಗಿದಾಗ ಮತ್ತೆ ಕೇಳ್ಬೇಕ್ರಿ ಒಂದು ಸ್ವಲ್ಪ. ತೀರಾ ಹಂಗೆ ಬಿಡಾಕ ಹೋಗ್ಬಾರ್ದು ತಂದೆ ತಾಯಿ.
ಹ್ಞೂ, ನೀ ಹೇಳೋದು ಬರಬ್ಬರಿ ಐತಿ, ನಾ ಏನು ಅದಕ್ಕೆ ತಪ್ಪಂದಿಲ್ಲ. ನೀ ಕೇಳಿಲ್ಲ ಕೇಳ್ತೀನಿ, ಮತ್ತು ನಮ್ಮ ಅಪ್ಪನೂ ಹಿಂಗೆ ಮಾಡ್ತಾನೆ ನೋಡು ಅಂತ ಅನಿಸ್ಬಾರ್ದು ಮಕ್ಕಳ ಮನಸ್ಸು ಮೇಲೆ, ಅದಕ್ಕೆ ಕೇಳಿದ್ನ ನಾ.
ಹ್ಞೂ ಮತ್ತೀಗ ಆಕಿಂದ 10th ಮುಗೀತು, ಏನು ಫಸ್ಟ್ ಇಯರ್ ಎಲ್ಲಿ ಹಸ್ತಾಳ ಏನ?
ಹ್ಞೂ, ಅದೇ ಹೇಳ ಆಕಿಗೆ ಕೇಳೋಣಂತ, ಎಲ್ಲಿ ಚಲೋ ಕಾಲೇಜ್ ಇರ್ತೈತಿ. ಆ ಮಲ್ಲಮ್ಮಕ್ಕವ್ರ ಮಗಳನ್ನ ಕೇಳ, ಆಕಿ ಶ್ವೇತಾನ, ಆಕಿ ಕಲ್ತೈತಲ್ಲ ಹುಡುಗಿ, ಎಲ್ಲಿ ಚಲೋ ಇರ್ತಾವ ಕಾಲೇಜ್ ಏನು ಎತ್ತ ಅನ್ನೋದು ಗೊತ್ತಿರ್ತೈತೆ ಅಂದಿಟ್ಟು ಕೇಳ್ಕೊ ಆಕಿನ ಬಲ್ಲಿ. ಹ್ಞೂ, ಆಕಿನ ಬಲ್ಲಿ ಕೇಳ್ಕೊ. ಮತ್ತಿಲ್ಲ ಅಂದ್ರೆ ಗೌರಕ್ಕರ್ ಮಕ್ಳು ಅದಾರಲ್ಲ, ಭೀಮು ಶ್ರೀಧರ್, ಅವ್ರಿಗಿಟ್ಟು ಕೇಳ್ಕೊತೀನಿ ನೋಡು, ಎಲ್ಲಿ ಚಲೋ ಕಾಲೇಜ್ ಇರ್ತೈತಿ, ಎಲ್ಲಿ ಹಚ್ಚಕ್ಕೆ ಬರ್ತೈತಿ. ಮತ್ತು ಆಕಿನೂ ಮುಂದೆ ಕಲಿತ್ನಂತಾಳ, ಅದಕ್ಕೆ ಅಕಸು ಚಲೋ ತೊಗೊಂಡಾಳ. ಫೀಸು ಏನು ಅಷ್ಟು ಇರೋದಿಲ್ಲ, ನಡಿತೈತಿ, ನಮಗೆ ಕಲ್ಸಕ್ಕೆ ಏನು ನಡಿತೈತಿ. ಗೌರ್ಮೆಂಟ್ ಸ್ವಲ್ಪ ಗೌರ್ಮೆಂಟ್ ಇದು ಏನರೇ ಸ್ಕಾಲರ್ಶಿಪ್ ಅವು ಇವು ಬಂದಾವ ಆಕಿನೂ ನಡಿತೈತಿ, ಹೆಚ್ಚಿಗೆ ತೊಗೊಂಡಾಲ ಮಾರ್ಕ್ಸ್ ನಡಿತೈತಿ.
ಈ ಸ್ಟೋರಿ ಒಳಗೆ ಅಂಕಿತಂದು 10th ಮುಗ್ದಿರ್ತೈತ್ರಿ ಆಲ್ರೆಡಿ. ನಾನು ಫಸ್ಟಿಗೆ ಸ್ಟಾರ್ಟ್ ಮಾಡಿದಾಗ ಆಕಿ ಏಡ್ತಿರ್ತಾಳೆ. ಅದಾದ್ಮೇಲೆ ನಾನು ಅದನ್ನ ಕಂಟಿನ್ಯೂ ಮಾಡ್ಕೊತ ಹೋದ್ರೆ ನಿಮಗೂ ನೋಡೋರ್ಗೂ ಬೇಸರ ಆಗುತ್ತೆ. ಹಾಗಾಗಿ ಆಕಿಂದ 10th ಮುಗಿತೈತಿ. 10th ಮುಗಿದ ಮೇಲೆ ಆಕಿನ ಜೀವನದಾಗ ಏನೇನಾಗುತ್ತೆ, ಮುಂದಿನ ಏನೇನು ಬರ್ತೈತಿ, ಈ ಸ್ಟೋರಿ ಮುಂದೆ ಭಾಳ ಇಂಟ್ರೆಸ್ಟ್ ಐತಿ, ನೋಡ್ರಿ, ಸಪೋರ್ಟ್ ಮಾಡಿರಿ. ಈಗ 10th ಆದ್ಮೇಲೆ ಆಕಿ PUC first year ಬರ್ತಾಳೆ. PUC first year ಬಂದ್ಮೇಲೆ ಆಕಿ ಸೈನ್ಸ್ ತಗೋತಾಳೆ. ಆಕಿ ಭಾಳ ಶಾನೆ ಇರ್ತಾಳೆ, ಕಲಿದ್ರೊಳಗೆ ಭಾಳ ಶಾನೆ ಇರ್ತಾಳೆ, ಮತ್ತು ಎಲ್ಲದ್ರಾಗ ಫಸ್ಟ್ ಬಂದಿರ್ತಾಳೆ, ಎಲ್ಲ ಭಾಳ ಇಂಟೆಲಿಜೆಂಟ್ ಇರ್ತಾಳೆ. ಅದಕ್ಕಾಗಿ ಅವ್ರ ತಂದೆ ತಾಯಿ ಆಕಿ ಕಲಿಸ್ತಿರ್ತಾರೆ. ಆದ್ರೆ ಮುಂದಿನ ಏನಾಗುತ್ತೆ ಅಂತ ನೋಡ್ರಿ ಕತಿ.
ಕೂತ್ ಬಿಟ್ಟಿಯಲ್ಲ ಯಾಕ ಗುಳ್ಳವ್ ಕೂತಂಗ? ಯಾಕೆ ಸೊಸ್ದಾರ ಏನು ಏನ್ರ ಅಂದ್ರೆ ನಿನಗೆ? ಹಾಂ, ನಾಷ್ಟಾ ತಂದು ಕೊಡು ಒಂದಿಟ್ಟು, ಹೊಟ್ಟೆ ಹಸ್ದೈತಿ, ಹೊರಗೆ ಹೋಗ್ಬೇಕು ನಾನು.
ಅಯ್ಯ, ನಿಂದಿರಿ, ಮುಂಜಾನೆ ಹೋಗಿ ಪುರ್ಸತ್ಲೆ ಚಾಲನೆ ನೋಡಿ ನಿಮ್ದು. ಒಂದೀಟು ಕೂತ್ರೆ ನಿಮಗೆ ಸಮಾಧಾನ ಇರುವುದಿಲ್ಲ. ಕೆಲಸ ಮಾಡಿದ್ ನಿಮಗೆ ಕಾಣಿಸೋದಿಲ್ಲ ಕಣ್ಣಿಗೆ. ನಾ ಒಂದೀಟು ಕೂತ್ನಿಲ್ಲ ನಿಮಗೆ ಕಣ್ಣಿಗೆ ಕಾಣ್ತಿರ್ತೈತೆ, ಅದೇ ಎದ್ದು ಕಾಣ್ತಿರ್ತೈತಿ. ಹೌದಿಲ್ರಿ? ನಾ ಕೂತ್ರ ಬಾ ಸಂತ ನಿಮಗ.
ಅಯ್ಯೋ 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 ಮಾರಾಯ, ನೀ ಕೂತ್ರೆ ನನಗೆ ಯಾಕೆ ಸಂಕಟ ಮಾರಾಯ? ನೀ ಸುಮ್ಮ ಕೂತಿ ಅನ್ನೋದು ಒಂದೇ ಸಮಾಧಾನ ನನಗೆ. ಯಾಕ ಸುಮ್ಮನೆ ಏನಾದ್ರು ಕಿಲಿ ಬಿಲಿ ಕಿಲಿ ಬಿಲಿ ಹಚ್ಚಿಲ್ಲ ಅನ್ನೋದೇ ಒಂದು.
ಹ್ಞೂ, ಅದು ಹೋಗ್ಲಿ ಬಿಡ್ರಿ. ನೀ ಯಾಕೆ ಅರ್ಜೆಂಟ್ ಅರ್ಜೆಂಟ್ ಮಾಡಾಕತ್ತೀರಿ? ಎಲ್ಲಿ ಹೋಗೋರದಿರಿ? ಅಂತವೇನೈತಿ ಇವತ್ತು ಕೆಲಸ? ಕಾರ್ಯ ಇಲ್ಲ, ಕತ್ನಿಲ್ಲ, ಹಮಾಸಿಲ್ಲ, ಹುಣ್ಣಿಲ್ಲ, ಇಟ್ಟು ಜಲ್ದಿ ಎದ್ದು ರೆಡಿ ಅನ್ನಿತ್ತಿರಲ್ಲ.
ಏ ಏ, ಎಲ್ಲ ನಾವು ಗಂಡ್ಮಕ್ಳು ಹೊರಗೆ ಹೋಗ್ತಿರ್ತೀವಿ, ಎಲ್ಲ ನಿನಗೆ ಹೇಳೇ ಹೋಗ್ಬೇಕು, ವರದಿ ಮುಟ್ಟಿಸ್ಬೇಕು ನಿನಗೆ. ತಂದು ಕೊಡು ಹೋಗಿ, ಎದ್ದು ನಾಷ್ಟ ಹಾಕಿ ತಂದು ಕೊಡು. ಪಾಟೀಲರ್ ಮಗಂದು ಗಟ್ಟಿ ಮಾಡೋದೈತಿ ಇವತ್ತು, ಅದಕ್ಕೆ ಹೊಂಟೀನಿ. ಹಾಂ, ಗಟ್ಟಿ ಮಾಡೋದೈತಿ. ಆಮೇಲೆ ಮತ್ತೆ ಮುಂದೆ ಎಂಗೇಜ್ಮೆಂಟ್ ಇಟ್ಕೋತಾರತ್ತವ್. ಮದ್ವೆ ಹಿಂದಿನ ದಿನ ಎಂಗೇಜ್ಮೆಂಟ್ ಇಟ್ಕೋತಾರತ್ತ, ಈಗ ಗಟ್ಟಿ ಮಾಡೋದೈತಿ, ಅದಕ್ಕೆ ಕರ್ದಾರ ಹೊಂಟೀನಿ.
ನಮಗೆ ಹೇಳೇ ಇಲ್ಲಲ್ಲ, ನಿಮ್ಗೆ ಅಟ್ಟೆ ಹೇಳಾರನ? ಮತ್ ಗಟ್ ಮಾಡಕ್ ನಮಗೆ ಹೇಳೇ ಇಲ್ಲ.
ಇಲ್ಲ, ಈಗೇನ ಬಾ ಮಂದಿ ಹೇಳಿಲ್ಲ ಅವರು. ಎಂಗೇಜ್ಮೆಂಟ್ ಇರ್ತೈತಲ್ಲ, ಎಂಗೇಜ್ಮೆಂಟಿಗೆ ಮದ್ವೆ ಎರಡಕ್ಕೂ ಒಮ್ಮೆ ಹೇಳಿದ್ರೆ ಆಯ್ತು ಬಿಟ್ಟಾರ. ಈಗ ಸುಮ್ ಸಂಕ್ಷಿಪ್ತ ಮಾಡಿ ಮುಗ್ಸಾಕತ್ತಾರ.
ಹಾ ಹಾ, ಹೌದನ್ರಿ? ಹಾ, ಚಲೋ ಆಯ್ತು ತೋರಿ. ಯಾವ್ರದತ್ ಕನ್ಯೆ?
ಗುಲ್ಬರ್ಗದತ್, ಗುಲ್ಬರ್ಗದ ಕನ್ಯಾ ಗುಲ್ಬರ್ಗದತ್ತ, ಅಲ್ಲಿ ತೆಗ್ದಾರ.
ಇಲ್ಲಿ ಗೌರಕ್ಕರ ಎರಡನೇ ಸೊಸಿ ಭಾರತಿ ಆಕೆ ಅವ್ರ ತಂದೆ ತಾಯಿ ಬಂದು ಹೇಳಿ ಬಿಟ್ಟು ಹೋಗಿರ್ತಾರೆ. ಆಲ್ರೆಡಿ ಒಂದು ತಿಂಗಳಾಗಿರ್ತೈತಿ, ಒಂದು ತಿಂಗಳ ಮ್ಯಾಲಾಗಿರ್ತೈತಿ ಆಕಿ ಮನೆಗೆ ಬಂದು. ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡು ಕೆಲಸದ್ರಾಗೂ ಇಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿರ್ತಾರೆ. ಈಗ ಚಂದ ನಡೆದಿರ್ತೈತಿ. ಮುಂದೆ ಕತಿ ಇನ್ನೇನಾಗತ್ತ ನೋಡ್ರಿ. ಭಾರತಿ, ಏ ಭಾರತಿ, ಒಂದಿಟ್ಟು ನಾಷ್ಟ ಹಾಕೊಂಬರುವ ನಿಮ್ಮ ಅವಾಗ. ಹ್ಞೂ ಹ್ಞೂ, ಬಂದೆ ರೀ, ಬಂದೆ. ಕುಂದಿರಲ್ಲೇ, ನಾಷ್ಟ ಹಾಕೊಂಬರ್ತಾ, ನಾಷ್ಟ ಮಾಡಿ ಹೋಗತ್ರಿ, ಕುಂದಿರಿ.
ಏ, ಇಲ್ಲೇ ನಾಷ್ಟ ಮಾಡಿದ್ರೆ ಮತ್ತೆ ಅಲ್ಲಿ?
ಅಲ್ಲಿ ಬಿಡ್ರಿ, ಮಧ್ಯಾಹ್ನ ಊಟ ಮಾಡ್ರಿ.
ನಾಷ್ಟನೂ ಮಾಡ್ಸಿರ್ತಾರ ಅವ್ರು ಮುಂಜಾನೆ, ಮತ್ತೆ ಇಲ್ಲಿ ಯಾಕೆ ಮಾಡೋದು ಮನ್ಯಾಗ?
ಅಯ್ಯ ಅಯ್ಯ, ನೀವೇನ್ ತಿರಾಕ ಬರ್ಗೆಟ್ಟಿರಿ? ಇಲ್ಲಿ ಮನೆಗೆ ನಾಷ್ಟ ಇಲ್ಲ ನಮ್ದು, ನಾಷ್ಟ ಮಾಡ್ಕೊಂಡು ಹೋರಿ. ಎಟ್ಟಾರ ಜಿಪ್ಪಂತನ ಏನು ಏನು ಸುದ್ದಿ? ಊಟ ನಾಷ್ಟ ಮಾಡ್ಕೊಂಡು ಹೋರಿ, ಇಲ್ಲಿ ಮಧ್ಯಾಹ್ನ ಅಲ್ಲಿ ಊಟ ಮಾಡ್ರಿ. ಮತ್ತು ಇಲ್ಲೇನು ಉಳಿತೈತಂದೇನು ಯಾರಿಗೆ ಇದು ಮಾಡಿ ಹೋಗ್ಬೇಕನ್ನಕತ್ತೀರಿ? ಅಟ್ಟೆಲ್ಲ ಉಳಿಸಿ ಮಾಡಿ ಹೋಗ್ರಿ. ಈಗ ನಾಷ್ಟ ಮಾಡ್ಕೊಂಡು ಅಲ್ಲಿ ಅಯ್ಯ ಮುಂಜಾನೆ ಮುಂಜಾನೆ ನಾಷ್ಟಕ್ಕೆ ನಾಷ್ಟದೊಂದು ಉಳಿತೈತ ಇಲ್ಲೇ ಬಂದ ನೋಡು ತನ್ಬೇಕನ ಅವ್ರು ಹೋಗಿ.
ಏ, ಮತ್ತೆ ನಾಷ್ಟ ಮಾಡಿರ್ತಾರ, ಮತ್ತೆ ಅಲ್ಲಿ ಹೋಗ್ತೀನಿ ಅಂತಂದೆ. ಇಲ್ಲಿ ಮನ್ಯಾಗ ಏನು ಅದೇ ತಿಂದು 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 ಬ್ಯಾಸರ ಇರ್ತೈತೆ ನಮಗೆ.
ಇದೇ ತಿಂದಂದ್ರೆ ಅವ್ರವ್ರು ಏನು ಮಾಡಿರ್ತಾರೆ? ಅದ ಉಪ್ಪಿಟ್ಟ ಶಿರಾ ಮಾಡಿರ್ತಾರೆ, ಮತ್ತೇನು ಮಾಡಿರ್ತಾರೆ? ಭಾಳ ಆದ್ರೆ ಅವಲಕ್ಕಿ ಮಾಡಿರ್ತಾರ, ಚುನ್ಮುರು ಮಾಡಿರ್ತಾರ. ತಿನ್ರಿ ಇಲ್ಲೇ.
ಆಯ್ತಾ, ತಂದು ಕೊಡು ಅಂತೇಳಿ.
ಹಾ, ಬಾರುವ ಬರ್ತಿ ತೊಗೊಂಬರ್ರಿ, ಯಾರೊಬ್ರು ಸೈತಾರೆ ಬರ್ತೀರ ತರ್ರಿ. ಏ, ಈಕಿ ನಮ್ಮ ಅತ್ತಿಗೊಬ್ಬಾಕಿ ಒಟ್ಟ ಪುರ್ಸತ್ತಿರಲ್ಲ, ಹಾಕೊಂಡ್ ಪುರ್ಸತ್ತಿಲ್ಲ ನೋಡಿ. ಏನ ಹಚ್ಚಿರಲ್ಲ ಒಳಗ್ ಗುನು ಗುನು ಯಾಕ?
ಅವೇನು ಹಚ್ಚಿರ್ತಾವು, ಸುಮ್ ಕುಂದ್ರು.
ತಗೋರಿ ಮಮ್ಮಾರ, ಉಪ್ಪಿಟ್ಟು ಮಾಡೈತ್ ನೋಡ್ರಿ. ತಗೋರಿ ಅತ್ತಿರಿ, ನೀವು ತಗೋರಿ, ತಿನ್ರಿ, ಈಗ ಬಿಸಿದೈತಿ. ಉಪ್ಪಿಟ್ಟು ಮಾಡ್ಯಾರ ಇವತ್ತ? ನಿನ್ನೇನು ಉಪ್ಪಿಟ್ಟು ಮಾಡಿದ್ದಿಲ್ಲ, ನೀನು ಉಪ್ಪಿಟ್ಟು ಮಾಡ್ದಂಗಾಗಿತ್ತು. ಐರಿ ಅತ್ತಿರಿ, ನಿನ್ನೆ ಉಪ್ಪಿಟ್ಟಲ್ಲಿ ಮಾಡೈತ್ರಿ, ಅಕ್ಕಿ ರೊಟ್ಟಿ ಮಾಡಿದ್ದಿಲ್ಲನ್ರಿ? ನಿಮ್ಮ ಮಗನಿಗೆ ಇಷ್ಟ ಆತಂದು ಅಕ್ಕಿ ರೊಟ್ಟಿ ಮಾಡಿದ್ದಾರೆ ನೀನೆ ನಾನು ಅಂತ. ನಿನ್ನೆ ನೀವು ಚಲೋ ಆಗ್ಯಾವ ನೋಡ ಬರ್ತಿ ಅಂತಂದ್ರಲ್ಲ, ನೀವೇ ತಿಂದಿರಿ. ಅಯ್ಯ ಹೌದಾನ? ನನಗೂ ತರ್ಕೆ ಇಲ್ಲ ನೋಡಿವ, ನೆನಪೇ ಇರುವುದಿಲ್ಲ ಈಗೀಗ. ಹೌದಲ್ಲ, ನೆನಪೇ ಇಲ್ಲ ನನಗೆ. ನಾಳೆ ಏನಾರ ದೋಸೆ ಮಾಡಕ್ಕೆ ಅಕ್ಕಿನೇ ಹಾಕ್ಬಿಡು, ಅಕ್ಕಿ ನೆನೆ ಇಟ್ಬಿಡ್ರಿ, ದೋಸೆರ ಪಡ್ಡರೆ ಮಾಡಕ್ಕೆ ಬರ್ತೈತಿ. ಹ್ಞೂ ಹ್ಞೂ ರೀ, ನೆನೆ ಹಾಕ್ತೀನಿ ನೋಡ್ರಿ. ಯಾರು ಮಾಡ್ರು ಉಪ್ಪಿಟ್ಟ? ಚಲೋ ಆಗೈತೆ ನೋಡಿ. ನಿಮ್ಮ ಅಪ್ಪನ ನೀ ಮಾಡಿ.
ಇಲ್ರಿ ಅತ್ತಿರಿ, ನಾನೇ ಮಾಡೀನಿ ರೀ. ನಿನ್ನೆನೂ ಅಕ್ಕಿ ರೊಟ್ಟಿ ನಾನೇ ಮಾಡೀನಿ ರೀ, ಇವತ್ತು ಉಪ್ಪಿಟ್ಟು ನಾನೇ ಮಾಡೀನಿ ರೀ. ಅಕ್ಕ ಮಧ್ಯಾಹ್ನ ಅಡುಗೆ ಮಾಡ್ತಾರೆ, ನಾ ಏನಾರ ಪಲ್ಯ ಗಿಲ್ಯ ಮಾಡ್ತೀನಿ ರೀ. ಆಕೆ ಅಕ್ಕ ಏನೋ ಬೇರೆ ಕೆಲಸ ಮಾಡತ್ತಿಲ್ರಿ, ಅದಕ್ಕೆ ನಾನೇ ಮಾಡೀನಿ ರೀ. ಇವತ್ತು ಉಪ್ಪಿಟ್ಟು ನಾನೇ ಮಾಡಿದೆ, ಆಕೆ ನಾ ಮಾಡ್ತೀನಿ ಅಂದಾಡ್ರಿ.
ಹೌದನಾ, ಚಲೋ ಆಗೈತ. ಮತ್ತೆ ಅಂದಂಗ ನಿಮ್ಮ ಅಣ್ಣಗ ಹೆಣ್ಣು ನೋಡಕ್ ಹೋಗಿದ್ರಲ್ಲ, ಏನಾಯ್ತು ಮತ್ತೆ?
ಹ್ಞೂ, ನೋಡ್ಕೊಂಡ್ ಬಂದೀವ್ರಿ. ಈಗ ಹೇಳೈತ್ರಿ, ಅಲ್ಲೇ ಒಪ್ಪಿಗೆ ಐತಿ. ಅವರು ಮತ್ತು ನಮ್ಮ ನಮ್ಮ ಮನ್ತನ ಬಗ್ಗೆ, ನಾವು ಅವ್ರ ಮನ್ತನ ಬಗ್ಗೆ ಕೇಳಿದೇವ್ರಿ. ಆಜು ಬಾಜು ಇಲ್ಲ, ಎಲ್ಲ ಚಲೋ ಅದಾರ ಮಂದಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ಹುಡುಗಿನೂ ಚಂದ ಐತ್ರಿ. ಆಕಿಂದ ಏನ ಈಗ ಫೈನಲ್ ಇಯರ್ BCom ಏನ ಅಂದಿಲ್ರಿ. ಹ್ಞೂ, ಫೈನಲ್ ಇಯರ್ BCom ರೀ. BCom ಮುಗಿತೈತ್ರಿ. ಇನ್ನೊಂದು ಮುಗ್ಯಾಕೆ ಬಂದಿರ್ಬೇಕ್ರಿ ಆಕಿಂದ ಅಂದ್ರಿ. ಫೈನಲ್ ಇಯರ್ ಅದಿನ್ರಿ ನಾ BCom ಅಂತ ಅಂದ್ಲು. ಚಂದ ಐತ್ರಿ ಹುಡುಗಿ.
ಹೌದನ? ಏಟ್ ಮಂದಿ ಅವರು ಅಂತಂದ್ರೆ ಏಟ್ ಮಂದಿ ಅತ್ತಂಗ್ಯಾರು ಏಟ್ ಮಂದಿ ಅವರು?
ಅಂತಂದ್ರ ಅನ್ನಕೇನ್ರಿ, ಒಬ್ಬ ಅಣ್ಣದಾನತ್ತ ಬೆಂಗಳೂರ್ದಾಗ ಇರ್ತಾನ, ಅಲ್ಲೇ ನೌಕರಿ ಮಾಡ್ತಾನ. ಈಕೆ ಒಬ್ಬಾಕಿ ತಂಗಿರಿ. ತಂಗಿದಾದ್ಮೇಲೆ ಅವನಿಗೆ ನೋಡೋರು ಹೆಣ್ಣ.
ಹೌದನ, ಬೇಷ್ ಆಯ್ತು ತಗೋ, ನಿಮ್ಮ ಅಣ್ಣಂದು ಒಂದು ಚಲೋ ಆಗ್ಲಿ ಒಟ್ಟು. ಮತ್ತೆ ಮದುವೆ ಯಾವಾಗ ಇಟ್ಕೋತಾರತ್ತೆ, ಏನು ಹೇಳ್ಯಾರನ?
ಹ್ಞೂ, ಮದಿನೂ ಮುಂದಿನ ತಿಂಗಳ ತನತಿದ್ರಿ, ಚಲೋ ಅದಾವತ್ ಮೂರ್ತ್ರಿ. ಮುಂದಿನ ತಿಂಗಳ ಅನ್ನಕತ್ತಿದ್ರಿ. ಮತ್ತು ಈಗ ಅವಾಗೂ ಬಾಣಿಗುದಿಲ್ಲ ಅದಕ್ಕಂತಂದು.
ಬೇಷ್ ಆಯ್ತು ಬಿಡವ. ನೀ ಆಕೆ ಏನು ಬಂದಾಕಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾಳ. ಇಬ್ರು ಅಂತಂಬ್ರದಾರ ಅನ್ನಂಗಿಲ್ಲ ಏನಿಲ್ಲ. ತಾವೇ ತಾವೇ ಒಬ್ಬೇಕನೆ ತಂದೆ ಕೈ ತಂದೆ ಬಾಯಿ, ತಾನೇ ಒಬ್ಬೇಕನೆ ಯಾರ ಮೇಲೆ ಹುಡುಗಡ್ತಾಳ, ತಾನೇ ಒಬ್ಬೇಕನೆ ಮಾಡ್ಕೊಂಡು ಹೋಗ್ತಾಳ. ಈಗೇನು ಇಬ್ರು ಇದ್ದಲ್ಲಿ ಒಂದಿಟ್ಟು ಜಗಳ ಬರ್ತಾವ ಅಟ್ಟೆ.
ಹ್ಞೂ ರೀ.
ನಿಮ್ಮವಾರು ಹಂಗೇನಿಲ್ಲ, ಎಲ್ಲಾನು ಮಾಡ್ಕೊಂಡು ಹೋಗ್ತಾರ. ಮೊದ್ಲೇ ಅವ್ರಿಗೆ ಮಾಡಿದ್ದು ರೂಢಿ ಐತಿ, ಅವ್ರ ಇಟ್ಟಿಟ್ಟು ಮಾಡ್ಕೊಂಡು ಹೋಗ್ತಾರ. ಚಲೋ ಆಯ್ತು ಒಟ್ಟು ಹೆಂಗ್ರೆ ಅಲ್ಲಿ ಒಟ್ಟು ಚಂದ ಬಾಳೆ ಮಾಡ್ಕೊಂಡು ಹೋಗಿ. ನಂಗೇನು ಹುಡುಗಿ ಹೆಸರು?
ಅಕ್ಕಿನ ಹೆಸರು ರೀ ಏನ ಸುಕನ್ಯಾ ಏನು ಸುವರ್ಣ ಅಂದಂಗಿತ್ತು ರೀ. ಹ್ಞೂ, ಸುವರ್ಣನೇ ಇರ್ಬೇಕ್ರಿ, ಸುವರ್ಣ ರೀ.
ಹೌದಾನು? ಏನು ಕೇಳಿಸ್ ನೋಡ್ರಿ, ಕೂಡ ಬಂದೈತೆ?
ಹ್ಞೂ, ಕೂಡ ಬಂದೈತ್ರಿ. ಅದಕ್ಕೆ ಮತ್ತೆ ಮುಂದಿನ ತಿಂಗಳ ಇನ್ನೂ ಡೇಟ್ ಇದು ಹೇಳಿಲ್ರಿ, ಆದ್ರೆ ಮುಂದಿನ ತಿಂಗಳ ಹೇಳ್ಯಾರ. ಏನೇನಾಗತ್ತೆ ನೋಡ್ಬೇಕ್ರಿ.
ನಿನ್ನ ಮಿರ್ಚಿ ಯಾರು ಮಾಡಿದ್ರು? ಮಸ್ತಾಗಿದ್ದು ನೋಡು. ಯಾರು ಸಹಿತ ಮಾಡಿಲ್ಲ ಭಾರತಿ, ನೀ ಮಾಡಿದ್ವಾ?
ಐರಿ ಮಾಮರಿ, ನಾ ಮಿರ್ಚಿ ನಾನು ಮಾಡಿಲ್ರಿ, ಅಕ್ಕನೂ ಮಾಡಿಲ್ರಿ. ಅವ್ರ ಮಲ್ಲಮ್ಮರ ಅದಾರಲ್ರಿ, ಮಲ್ಲಮ್ಮಕ್ಕರಿ, ಅವ್ರು ತಂದು ಕೊಟ್ಟಿದ್ರಿ. ಏನು ಇವ್ರು ಶಿಲ್ಪಕ್ಕರ್ ಏನೋ ತಾಟ್ ಕೊಟ್ಟಿದ್ರತ್ತ, ಹಂಗೆ ಅವ್ ನಮಗೂ ಅವ್ರಿಗಿಟ್ಟು ಕೊಟ್ಟು ನಮ್ಗಿಟ್ಟು ತಂದು ಕೊಟ್ಟಿದ್ರಿ.
ಹಾ ಹೌದನವ, ಭಾರಿ ಆಗಿದ್ದು ಬಿಡು. ನಮ್ಮನೆಗೆ ಹಿಂಗ್ಯಾರು ಮಾಡ್ತಾರ ಅಂತ ಅನ್ಕೊಂಡಿದ್ದೆ ನಾ.
ಹ್ಞೂ ಹೌದು, ನಿಮ್ದು ಬರೀ ಇದೇ ಆಯ್ತು ನೋಡು. ನಮ್ಮ ಮನ್ಯಾಗ ಒಟ್ಟು ಏನು ಮಾಡೇ ಇಲ್ಲ, ನಿಮಗೆ ಮಂದಿ ಮನ್ಯಾಗಿಂದ ರುಚಿ ಹತ್ತೈತಿ. ನಾವು ಈ ಹಿಡಗಟ್ಲೆ ಹಾಂಗೆ ಹಿಂಗೆಲ್ಲ ತಳದ್ ಹಿಡಿದ್ ಬುಡತನ ಮಾಡಿಕೊಟ್ರು ನಿಮಗೆ ಮಾಡ್ಯಾರ ಅನ್ಸುದಿಲ್ಲ ನಿಮಗೆ.
ಇಲ್ಲಿ ಬಿಡ್ರಿ ಅತ್ತಿರಿ. ಅದೇ ಮತ್ತೆ ಚಲೋ ಆಗಿದ್ದು ಚಲೋ ಆಗ್ಯಾವ ತಂದಾರ ಬಿಡ್ರಿ. ಇದು ಅವ್ರ ಮಗಳು ಎಕ್ಸಾಮ್ ಬರಕ್ಕೆ ಹೋಗಿದ್ಲತ್ರಿ ಬೆಂಗ್ಳೂರ್ಕೇನ, ಮಲ್ಲಮ್ಮಕ್ಕರ ಮಗಳು. ಮೊದ್ಲೇದೇನೋ ಪ್ರಿಲಿಮ್ಸ್ ಪಾಸ್ ಆಗ್ಯಾಳತ್ರಿ. ಈಗ ಮೇನ್ಸ್ ಒಂದು ಬೆಂಗ್ಳೂರಿಗೆ ಹೋಗಿ ಬನ್ನಿ ಬರ್ದು ಬಂದಾತ್ರಿ. ಇನ್ನು ಪಾಸ್ ಆದ್ರೆ ನೌಕರಿನೇ ಹತ್ರಿ ಆಕಿಗೇನು.
ಹ್ಞೂ ಚಲೋ ಚಲೋ ಆಯ್ತು ಬಿಡುವ. ಅದು ಹುಡುಗಿ ನಾ ಇಲ್ಲ ನಾನು ಕಲಿತೀನಿ, ನಾ ಏನ್ರ ಮಾಡ್ತೀನಿ ಅಂತ ಅನ್ನಕತ್ತಿತ್ತು. ಚಲೋ ಆಯ್ತು ಬಿಡು, ಇದೊಂದು ಪಾಸ್ ಆದ್ರೆ ಅವ್ರ ತಂದೆ ತಾಯಿಗೆ ಹೆಮ್ಮೆ ಅಲ್ಲನ. ಚಲೋ ಆಯ್ತು ಬಿಡು, ಪಾಸ್ ಆಗ್ಲಿ. ಹುಡುಗಿ ಪಾಸ್ ಹಾಕಿ ಶಾನೆ ಐತಿ, ಪಾಸ್ ಹಾಕ ಅನಸ್ತೈತಿ.
ಪಾಸ್ ಆಕೈತಿ ತಗೋದು ಹುಡುಗಿ, ಶಾನೆ ಐತಿ, ನಾನು ನೋಡಿನಿ. ತಂದು ಓದಾಯ್ತು, ತನ್ನ ಬರೀದಾಯ್ತು, ಮನಿ ಆಯ್ತು, ಓದೋದಾಯ್ತು, ಕಾಲೇಜ್ ಆಯ್ತು, ಮನಿ ಆಯ್ತು. ಅದ್ರ ಹುಡುಗಿದು ಶಾನೆ ಐತೆ. ಅದ್ರ ಜೊತೆ ಆಕಿನ ಗೆಳತಿ ಬೇಕದ ಯಾರು, ಅದು ಪ್ಯಾಂಟ್ ಶರ್ಟ್ ಹಾಕೋತಿತ್ತು ನೋಡು, ಆ ಹುಡುಗಿನೂ ಶಾನೆ ಐತಿ. ಎರಡು ಶಾನೆ ಅದಾವ, ಎರಡು ಬರ್ದು ಬಂದಾವತ್ತ. ನಾನು ಮೊನ್ನೆ ಅಲ್ಲಿ ಎದಕ್ಕೆ ಬರತ್ತಿದ್ದೆ ಕಡೆ, ಇಲ್ಲ ದೊಡ್ಡಪ್ಪ ನಾ ಹಿಂಗೆ ಬೆಂಗಳೂರಿಗೆ ಬರ್ಯಾಕ ಹೊಂಟೀನಿ ಅಂತ ಅಂತದ. ರಾತ್ರಿ ಅವ್ರ ಅನ್ ಕುಂದ್ರಸಕ್ ಬಂದಿದ್ದ.
ಹ್ಞೂ ಹೌದ್ರಿ, ಆಕಿನ ಜೊತೆ ಇದ್ದಿದ್ದು ಅವಾಗ ಗೆಳತಿನ ಶಾನೆ ಐತಿ. ಎರಡು ಕೂಡ ಚಂದಾಗೆ ಕಲಿತಾವ್ ಮಾಡ್ತಾವ್. ಎರಡು ಕೂಡ ಒಂದೇ ಕಡೆ ಸಿಗ್ಲಿ ಅವಕ್ಕೆ, ಒಂದೇ ಊರ ಹೋಗುದು ಬರೋದು ಮತ್ತೆ ಜೋಡಾಕ ಎರಡು.
ಹ್ಞೂ ಹ್ಞೂ ಹೌದು.